ಯವ್ವಿ, ಹಂಗೆ ಹೆಂಗೆ ಐತಿ ಇದು? ಚಂದ ಐತೆ. ಇದನ್ನ ಯಾವ ತೊಗೊಂಡು? ಆನ್ಲೈನ್ನಾಗ ಆರ್ಡರ್ ಮಾಡಿದ ಮೇವ, ಚಂದ ಐತೆ ಅವಿ. ಹ್ಞೂ, ಚಂದ ಐತವ. ನನಗೆ ಇದನ್ನು ತೊಗೋಬೇಕಂತ ಎಷ್ಟು ದಿನದ ಕನಸಿತ್ತು ಬಿ ಯವ್ವ. ಖರೆ ಅಂದ್ರೆ ಈಗ ಏರೇಡತ್ ನೋಡು. ಯವ್ವ, ಮಾಮ ರೊಕ್ಕ ತಂದು ಕೊಡಲೇ ಇಲ್ಲ, ಹೊಳ್ಳಿ ಏನು ಸುದ್ದಿನೂ ಹಚ್ಚಲಿಲ್ಲ ಅವರು. ಮತ್ತು ಆಶೆಗೆ ಬಿದ್ದು ಮಾಮ ಏನಾರ. ಏ ಸ್ವಾದ್ಗಿಡಿ, ಯಾರ ಬಗ್ಗೆ ಮಾತಾಡಕತ್ತಿ? ನಮ್ಮ ಸಂಗು ಅಂತ ಮನುಷ್ಯ ಅಲ್ವಾ, ಇನ್ನೊಬ್ರದ ರೊಕ್ಕಕ್ಕೆ ಆಸೆ ಪಡೋ ಮನುಷ್ಯ ಅಲ್ಲ. ಏನೋ ತೊಂದರೆ ಆಗಿರ್ಬೇಕು, ಅದಕ್ಕೆ ಬಂದಿಲ್ಲ. ಏನೇ ಬೇ ಹೇಳೋಕ್ಕಾಗಂಗಿಲ್ಲ. ಗೆಡ್ಡೆ ತಿರ್ಗುವಂಗ ಪಡಿತೀನಿ. ಯಾಕೆ ತಿಂದ್ರೆ ತಿಂತಾನ್ ಬಿಡು. ಯಾರಾನು ಹಾಂ ನಿಮ್ಮ ಅಕ್ಕನ ಗಂಡ, ಮತ್ತು ಅಕ್ಕಿಗೂ ಅದರ ಪಾಲು ಕೊಡ್ಬೇಕಿಲ್ಲ. ತಿಂದ್ರೆ ತಿನ್ನೋ ಅಲ್ಲಕ್ಕ, ಅದ್ರಾಗೇನೈತಿ?
ಸತಿ ಲೇ ಸತಿ, ರೊಕ್ಕ ಕೊಡು ನಂಗೆ.
ಏನು ರೊಕ್ಕದ ಗಿಡ ಹಾಕಿನೇನು? ಬರೇ ಮೂರು ಹೊತ್ತು ರೊಕ್ಕ ಕೊಡು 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 ಅಂಥೇಳಿ ಆ ಈ ನಮೂನಿ ಬೆನ್ನು ಹತ್ತಿ ಎಲ್ಲಿ ತರ್ಲಿ ನಾ ರೊಕ್ಕನ?
ಲೇ, ಪ್ಯಾಂಟ್ ತರಾಕ ರೊಕ್ಕ ಅದಾವು, ಸೋಫಾ ತರಾಕ ರೊಕ್ಕ ಅದಾವು. ಈಗ ಮಿನ್ನ ಮಿನ್ನ ಅರ್ಬಿ ಹಾಕಕತ್ತೀರಿ. ಹಾಂ, ಇದಕ್ಕೆಲ್ಲ ರೊಕ್ಕ ಅದಾವ ಬಿಡ್ರಿ. ನಾನು ಒಂದು ಐನೂರು ರೂಪಾಯಿ ಕೇಳಿ ರೊಕ್ಕ ಇಲ್ಲ ಅಂತೀಯಲ್ಲ, ಕೊಡ್ರಿ ರೊಕ್ಕನ.
ನಾನು ಕೊಡೋಕ್ಕಾಗಂಗಿಲ್ಲ ನೋಡು, ನನ್ನ ಹತ್ರ ರೊಕ್ಕಿಲ್ಲ.
ನಿಮಗೆ ಚೈನಿ ಮಾಡಕ್ಕೆ ರೊಕ್ಕ ಇದಾವ, ನನಗಿಲ್ಲನ? ಅಂದಂಗೆ ಈಗ ಅಂಕರು ಮೂರ್ನಾಲ್ಕು ದಿನ ಹೊತ್ತಾತು, ಏನು ಚೈನಿನ ಚೈನಿ. ಹಾಂ, ನಿಮಗೆ ಚೈನಿ ಮಾಡಕ್ಕೆ ರೊಕ್ಕ ಎಲ್ಲಿಂದ ಬರ್ತಾವ ಹೇಳ? ಮಿನ್ನ ಮಿನ್ನ ಸಿರಿನ ಉಡ್ತಿ, ಆ ಮನಿಗೆ ಏನು ಬೇಕು ಸಾಮಾನ್ಯ ತಗೊಂತಿ. ಏನು ವ್ಯವಹಾರ ನಡೆಸಿರಿ ನೀವು? ಕಳ್ಳ ವ್ಯವಹಾರನ ಬೊಗಳಲ್ಲೇ.
ಅದೇನು ಬಾಯಿ ಐತೆ ಬಗದಾಳ ಐತಿ, ಏನಂತ ಮಾತಾಡಕತ್ತಿ ಬೆಳೆದ್ ನಿಂತ ಮಗಳು ಎದುರಿಗೆ? ಯವ್ವ, ಅಪ್ಪನ ಕೂಡಿ ಏನು ಮಾತು ಯವ್ವ, ಒಂದು ಐನೂರು ರೂಪಾಯಿ ಕೊಟ್ಟು ಕಳ್ಸತ್ತ. ಸುಮ್ಮಿರು, ಇವತ್ತೇನಾರ ರೊಕ್ಕ ಕೊಟ್ವಿ ಅಂದ್ರೆ ಅದ ರೂಢ ದಿನ ಹತ್ತತಿ, ಮತ್ತೆ ದಿನ ತಾ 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 ಅಂತ ನಿಂದಿರ್ತಾನ. ಇಷ್ಟು ಬಂಗಾರದ ಸಿಕ್ಕೈತಿ ಯವ್ವ, ಏನು ಒಂದು ಐನೂರು ರೂಪಾಯಿ ಕೊಡು. ಹ್ಞೂ ಕೊಡ್ತೀನಿ, ಏನು ಬಾಳೆ ಮಾಡಿ ಬಕ್ ಬರ್ಲಿ ಬೀಳ್ತಾನ. ಹ್ಞೂ ಇವ್ನು ಕೊಡ್ತೀನಿ.
ಈಗ ನಾವು ರೊಕ್ಕ ಕೊಡ್ತೀಯ ಏನಿಲ್ಲ? ನಿಮ್ಮ ಚೈನಿಗೆ ಎಲ್ಲ ಇರ್ತಾವ ರೊಕ್ಕ, ಕಟ್ಕೊಂಡಿರೋ ಗಂಡ್ಲಿ ತಾ ರೊಕ್ಕನ. ಹಾಂ, ಏನೋ ಒಂದು ವ್ಯವಹಾರ ನಡೆಸಿ ಅಂದಲೇನ ಇಟ್ಟೆಲ್ಲ ಮಾಡಕತ್ತಿ. ನಂಗೆ ಗೊತ್ತೈತಿ, ಮಗ ಮುಂದೆ ಇಟ್ಕೊಂಡು ಏನೋ ಗದ್ದಲ ಮಾಡಕತ್ತಂಗೆ ಅದಿ, ನಂಗೆ ಅರ್ಥ ಆಗೈತಿ. ಅಂದಲೇನ ರೊಕ್ಕ ಜನ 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 ಅನ್ನಕತ್ತಾವು. ಹಾಂ, ಏನೋ ಒಂದು ಕೆಲವು ವ್ಯವಹಾರ ನಡೆಸಿರೋ ತಾಯಿ ಮಕ್ಕಳನ್ನ ಗೊತ್ತೈತಿ ನಂಗೆ.
ಯಪ್ಪ, ಏನು ಮಾತಾಡಕತ್ತಿ? ನಮ್ಮ ಮ್ಯಾಲೆ ನಂಬಿಕೆ ಇಲ್ಲ ನಿನಗೆ? ಹಾಂ, ಎಂಥ ಕೆಟ್ಟದಾಗ ಮಾತಾಡ್ತಿ ನೀನೇ. ಹಿಂಗತಿ ಮಾತಾಡಿದ್ರೆ ಹೊರಗಡೆದವ್ರು ಹೆಂಗೆ ಮಾತಾಡಕ್ಕಿಲ್ಲ? ಇದಕ್ಕೇನಾರು ಕಬರ್ ಐತೆನಾ? ಹಾಂ, ಕಣ್ಣು ಪೂರ್ತಿ ಕುಡಿದು ಬಂದು ಏನು ಮಾತಾಡ್ತೀನಿ ನಾನು ಖಬರೇ ಇಲ್ಲ ಇದಕ್ಕೆ. ಹಾಂ, ಹೊರಗಡೆ ಯಾರು ಆಜು ಬಾಜುದಾರು ಕೇಳಿಸ್ಕೊಂಡ್ರೆ ಏನು ತಿಳ್ಕೊಂತಾರ ಅನ್ನೋದು ಜ್ಞಾನ ಇಲ್ಲ, ಬರೀ ಜ್ಞಾನನೇ ಇಲ್ಲ ಇದಕ್ಕೆ.
ನಂಗೆ ನಂಗಂತೀಯ?
ಯಪ್ಪ ಬಿಡ ಅವನ್ನ, ಬಿಡಿಯಪ್ಪ ಅವನ್ನ.
ಏ ಮಾವ ಬಿಡು. ಯಾರು? ಓ ಅಳಿದವರು ಶಂಭು ಮಹಾರಾಜ್ ಕಿ ಜೈ. ಅಲ್ಲಿ ಮಾವ, ಬೆಳೆದ್ ನಿಂತ ಮಗಳು ಎದುರಿಗೆ ಹಿಂಗತಿ ಹೊಡಿಯೋದು ಬಡಿಯೋದು ಸರಿ ಇರ್ತತನ ಏನು ಮಾವ? ಹಾ, ನಾಲ್ಕು ಮಂದಿ ಬುದ್ಧಿ ಹೇಳ್ಬೇಕಾದವ, ನೀನೇ ಹಿಂಗತಿ ಮಾಡಿದ್ರೆ ಹೆಂಗ್ ಹೋಪ? ನೋಡಲ್ಲಿ ಮಯ್ಯ, ನಾ ಏನು ಇವ್ರನ್ನ ಬಾಳಕ್ಕೆ ಇಲ್ಲ. ಒಂದು ಐನೂರು ರೂಪಾಯಿ ಕೊಡು ಅಂದ್ರೆ ಅಷ್ಟೆಲ್ಲ ಹಾರಾಡ್ತಾರ. ಮನ್ಯಾಗ ಪ್ಯಾನು ಸೋಫಾ ಇವ್ರಿಗೆ ಮಿನ್ ಮಿನ್ನ ಬಟ್ಟಿ ತಗೊಳಕ ರೊಕ್ಕ ಇದಾವ. ನಾನು ಬರೀ ಐನೂರು ರೂಪಾಯಿ ಕೊಡಕ್ಕೆ ನಾ ಯಾಕಂತಲ್ಲ ಹೇಳಪ್ಪ. ಹಾ, ಇವ್ರ ರೊಕ್ಕ ಎಲ್ಲಿಂದ ಬರ್ತೈತಿ ಹೇಳು? ಏನೋ ಒಂದು ವ್ಯವಹಾರ ಮಾಡಕತ್ತಾರ ತಾಯಿ ಮಗಳು, ನಿನಗೆ ಗೊತ್ತಿಲ್ಲ.
ನೋಡ ಸಂಗು ಹೆಂಗ್ ಮಾತಾಡ್ತತಿ, ಇದ್ರ ಬಾಯಾಗ ಕಸ ಹಾಕ್ಲಿ.
ಈಗ ಐದ್ನೂರು ರೂಪಾಯಿ ಹೌದಿಲ್ಲ, ಕೊಡ್ತೀನಿ ತೊಗೊಂಡು ಹೋಗು.
ಕೊಡ್ಬೇಡ ಸಂಗು, ಇವ್ನ್ ದುಡ್ಕೊಂಡ್ ತಿನ್ನಕ್ಕೆ ಧಾಡೆ ಏನು ಇದನ್ನ ಐನೂರು ರೂಪಾಯಿ ತೊಗೊಂಡು ಹೋಗಿ ಏನಾರ ಮಾಡ್ತಾನ ಗನಂದರ ಕೆಲಸ ಹೋಗಿ ಅದನ್ನ ಹಿಗ್ಗಿ ಬರೋದಲ್ಲ, ಇದಕ್ಕೆ ಈಡಿದ್ರು ಸಾಕಾಗಂಗಿಲ್ಲ.
ನನ್ನ ಅಳಿಯ ಅಂದ್ರೆ ಅಳಿಯ, ಬಂಗಾರದ ಅಳಿಯ, ಬಂಗಾರದ ರತ್ನದಂತ ಅಳಿಮಯ್ಯ. ಏನು ಇಂಗ್ಲೀಷ್ನಾಗ ಹೇಳ್ತೈತೆ ಸರಿಯೋ? ಹಾಂ, ಟಾಂಕು ಟಾಂಕು ಟಾಂಕು. ಹ್ಞೂ ಆಯ್ತು ನಡಿ, ಜಾಗ ಖಾಲಿ ಮಾಡಿನ. ಓ ನನ್ನ ಬಂಗಾರದ, ನನ್ನ ರತ್ನ, ನನ್ನ ಮುದ್ದಿನ ಮಗಳು ಹನುಮಂತಿ, ಬೇಡವಾ ತವರಿಗೆ ಬಾ ಮಗಳೇ.
ಮುಂಜಾನೆ ಆತ ತೀರ್ಥ ತಗೊಂಡಿಯಾ? ಮತ್ತೀಗ ಯಾನೇ ಟ್ರಿಪ್ಪಿಗೆ ಹೊಂಟೇನ ತೀರ್ಥ ತಗೊಳಕ?
ಪಾಪಂ ಶಾಂತಂ ಪಾಪಂ ಪಾಪಂ ಶಾಂತಂ ಶಾಂತಂ ಇಲ್ಲವಾ? ಹ್ಞೂ ನಾನು ಬಿಡ್ತೀನಿ, ಹ್ಞೂ ಮಾಡಂಗಿಲ್ಲ. ಅದು ಏನಂದ್ರ ಅದು ಅಲ್ಲಿ ಒಂದು ಕೆಲಸ ಐತೆ ಅರ್ಜೆಂಟಾಗಿ, ಅದಕ್ಕೆ ಹೊಂತೀನಿ ಬಿ. ಹ್ಞೂ ಅಂದಂಗೆ ನಿಂಗೆ ಏನಾರು ಬೇಕಂದ್ರೆ ಇಲ್ಲ ತರ್ತೀನಿ.
ಬೇಡಿಪ್ಪ ಹೋಗ್ನಿ. ಯಾಕೆ ಮೇವ ಜಗಳ ಮಾಡಿದ್ನ ಅಪ್ಪ? ಬಾಯಿ ಬಂದಂಗ ಮಾತಾಡ್ತಾನ, ಸಿಟ್ಟ ಬರುತ್ತ ಹಂಗತಿ ಮಾತಾಡೋದಕ್ಕೆ. ಇವ ಮಾಮ ರೊಕ್ಕ ಕೊಟ್ಟು ಕಳ್ಸಿದ ಅಪ್ಪನ ಕೈಯಾಗ, ಕೊಡ್ಬಾರ್ದಿತ್ತು ಮಾಮ ನೀನು.
ನೀವು ರೊಕ್ಕ ಕೊಡೋ ಮಟ ಮನಿ ಬಿಟ್ಟು ಚಟ್ ಅಂತಿದ್ದಿಲ್ಲ ಮಾವ. ನಿನ್ನೆ ಬರ್ಬೇಕಂತ ಮಾಡಿದ್ನಿ ಬೇ, ಈಕಿ ಅವ್ಗೊಂದು ಆರಾಮಿಲ್ಲ ಅಂತದ್ಲು, ಚಳ ಜ್ವರ ಬಂದ್ಬಿಟ್ಟಾವ. ಹಿಂಗಾಗಿ ನನಗೆ ರೊಕ್ಕ ಕೊಡಕ್ ಬರಕ್ ಆಗ್ಲೇ ಇಲ್ಲ.
ಈಗ ಎಷ್ಟು ಜರ ಬಂದವ ಚಿಗೋಗ? ಆ ಹೊಲ ಅಡ್ಡಾಕ್ ಹೋಗ್ಯಾಳ, ಆ ನಿಧಿ ಸಿಗ್ತತ ಅಂತೇಳಿ ಆ ಅಲ್ಲಿ ಏನೋ ನೋಡಿ ನೋಡಿ ಹೆದರ್ಕೊಂಡಳ, ಹೆದರ್ಕೊಂಡ್ ಚಜೋರ ಬಂದ ನೋಡು <laughs> ಅನ್ಕೊಂಡಿದ್ದೆ. ಅತ್ತೆ ಹಂಗ ಮಾಡ್ತಾಳಂತೆ, ಕಡಿಕು ಹಂಗ ಮಾಡ್ಯಾಳಲ್ಲ, ಚಲೋ ಆತು ಬಿಡು, ನಮ್ಮ ಹೊಲ ಎಲ್ಲ ಸ್ವಚ್ಛ ಆತು. ಯವ್ವ ಅರ್ಧಕ್ಕರ್ಧ ಹೊಲ ಅಡ್ಡಾಳಲ್ಲಿ. ಹಾಗ ನಿಮ್ಮ ಅಲ್ಲ, ನನಗೆ ಚಟ್ಕಿ ಮಾಡಕ್ ಹೋಗಿ ಏನ್ ಕಿನಾರ ಆಗಿತ್ತಂದ್ರೆ ಹೆಂಗ ಕತಿ? ನಿಮ್ಮ ನಿಮ್ಮ ಸಾದಿಗಡ್ಗಳ ವಯಸ್ಸಾಗೈತಿ.
ಇಲ್ಲಿ ಬಿಡ್ಬೆ, ಆಕಿನೂ ಹಂಗ ಮಾಡ್ತಾಳ ರೊಕ್ಕಕ್ಕೆ ಅಂದ್ರ. ಅಲ್ಲನ ಏನ್ ಬಿ ಕುಣಿಗೆ ಹೋಗು ವಯಸ್ಸಾಗೈತಿ, ಇನ್ನು ರೊಕ್ಕ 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 ಅಂತ ಬಡ್ಕೊಂತಾಳ. ಹ್ಮ್ ಎತ್ತಿ ರೊಕ್ಕ ತಗೋ.
ನಾನಾರ ಏನು ಮಾಡ್ಲಿಯಪ್ಪ, ನೀವ ತಗೋರಿ, ನಿಮಗೂ ಅದು ಇದು ಖರ್ಚಿರ್ತಾವ ತಗೋರಿ.
ಏ ಬ್ಯಾಡ ನಮ್ಮವ್ವ, ಹ್ಮ್ ಆ ರೊಕ್ಕ ಅಂದ್ರ ನಮ್ಗ ಆ ನಮೂನಿ ಆಗ್ಬಿಟ್ಟತಿ, ಬೇಡ ಬೇಡ. ನಮ್ಮವ್ವ ನೋಡಿದ್ರನ ಲವಕ್ ಸ್ವಾಹ ಮಾಡಿ ಬಿಡ್ತಾಳ, ಬ್ಯಾಡವ ರೊಕ್ಕ.
ಅಯ್ಯ ನೀವು ಒಂದು ಸ್ವಲ್ಪ ತಗೋರಿಯಪ್ಪ, ಯಾಕ ನಿಮಗೂ ಅಧಿಕಾರ ಇಲ್ಲನಾ ಆ ನಿಧಿ ಮ್ಯಾಗ?
ಬ್ಯಾಡವ ಎತ್ತಿ, ನಾವು ದುಡ್ದಿದ್ದ ನಮ್ಮ ಹತ್ರ ಇರಂಗಿಲ್ಲ ಅಂತದ್ರಾಗ ಇದು ನಿಮ್ದವ, ನಮ್ಗ ಬೇಡ. ಎತ್ತಿ ಆ ಇವ ಕೆಂಪಪ್ಪ.
ಆ ಹೊಲ ಅಡ್ಡಾಕ್ ಹೋಗ್ಯಾಳ, ಆ ನಿಧಿ ಸಿಗ್ತತ ಅಂತೇಳಿ. ಆ ಅಲ್ಲಿ ಏನೋ ನೋಡಿ ನೋಡಿ ಹೆದರ್ಕೊಂಡ ಹೆದರ್ಕೊಂಡ್ ಜ್ವರ ಬಂದ ನೋಡು. <laughs> ಅನ್ಕೊಂಡಿದ್ದೆ ಅತ್ತೆ ಹಂಗ ಮಾಡ್ತಾಳಂತೆ, ಕಡಿಕು ಹಂಗ ಮಾಡ್ಯಾಳಲ್ಲ, ಚಲೋ ಆತು ಬಿಡು, ನಮ್ಮ ಹೊಲ ಎಲ್ಲ ಸ್ವಚ್ಛ ಆತು. ಯವ್ವ ಅರ್ಧಕ್ಕರ್ಧ ಹೊಲ ಅಡ್ಡಾಳಲ್ಲಿ. ಹಾಗ ನಿಮ್ಮ ಅಲ್ಲ, ನನಗೆ ಚಟ್ಕಿ ಮಾಡಕ್ ಹೋಗಿ ಏನ್ ಕಿನಾರ ಆಗಿತ್ತಂದ್ರೆ ಹೆಂಗ ಕತಿ? ನಿಮ್ಮ ನಿಮ್ಮ ಸಾದಿಗಡ್ಗಳ ವಯಸ್ಸಾಗೈತಿ.
ಇಲ್ಲಿ ಬಿಡ್ಬಿ, ಆಕಿನೂ ಹಂಗ ಮಾಡ್ತಾಳ ರೊಕ್ಕಕ್ಕೆ ಅಂದ್ರ. ಅಲ್ಲನ ಏನ್ ಬಿ ಕುಣಿಗೆ ಹೋಗು ವಯಸ್ಸಾಗೈತಿ, ಇನ್ನು ರೊಕ್ಕ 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 ಅಂತ ಬಡ್ಕೊಂತಾಳ. ಹ್ಮ್ ಎತ್ತಿ ರೊಕ್ಕ ತಗೋ.
ನಾನಾರ ಏನ್ ಮಾಡ್ಲಿಯಪ್ಪ, ನೀವ ತಗೋರಿ, ನಿಮ್ಗೂ ಅದು ಇದು ಖರ್ಚಿರ್ತಾವ ತಗೋರಿ.
ಏ ಬ್ಯಾಡ ನಮ್ಮವ್ವ, ಹ್ಮ್ ಆ ರೊಕ್ಕ ಅಂದ್ರ ನಮ್ಗ ಆ ನಮೂನಿ ಆಗ್ಬಿಟ್ಟತಿ, ಬೇಡ ಬೇಡ. ನಮ್ಮವ್ ನೋಡಿದ್ರನ ಲವಕ್ ಸ್ವಾಹ ಮಾಡಿ ಬಿಡ್ತಾಳ, ಬ್ಯಾಡವ ರೊಕ್ಕ.
ಅಯ್ಯ ನೀವು ಒಂದ್ ಸ್ವಲ್ಪ ತಗೋರಿಯಪ್ಪ, ಯಾಕ ನಿಮ್ಗೂ ಅಧಿಕಾರ ಇಲ್ಲನಾ ಆ ನಿಧಿ ಮ್ಯಾಗ?
ಬ್ಯಾಡವ ಎತ್ತಿ, ನಾವು ದುಡ್ದಿದ್ದ ನಮ್ಮ ಹತ್ರ ಇರಂಗಿಲ್ಲ ಅಂತದ್ರಾಗ ಇದು ನಿಮ್ದವ, ನಮ್ಗ ಬೇಡ. ಎತ್ತಿ ಆ ಇವ ಕೆಂಪಪ್ಪ ಹೊಲ ಮಾರಕತ್ತಾನ ನೋಡು, ಹೊಲ ಮಾತ್ರ ಭಾರಿ ಮಸ್ತ್ ಐತಿ, ಸುಮ್ನೆ ಎರಡು ಎಕರೆ ಐತಿ ತಗೊಂಡ್ಬಿಡು, ಭಾಳ ಭಾಳ ಕಡಿಮೆ ರೇಟ್ನ್ಯಾಗ ಕೊಡಕತ್ತಾನವ.
ಅಯ್ಯ ತಗೋಬೋದಪ್ಪ, ಇಲ್ಲ ಅಂತಲ್ಲ, ಆದ್ರ ಮಂದಿಗೆ ಸಂಶಯ ಬರಂಗಿಲ್ಲ ನೋ, ಇಟ್ಟು ರೊಕ್ಕ ಎಲ್ಲಿದ್ದ ಬಂತಿಕ್ಕಿಗೆ ಅಂತಿ. ಅಯ್ಯೋ ದೇವ್ರೇ, ನಮ್ಮ ಹೆಂಗಾಗ್ಬಿಟ್ಟ ಅಂದ್ರ ಮನಿ ಬಿಟ್ಟು ಹೊರಗೆ ಹೋಗೋವಳು. ಹಾಂ ಮೊನ್ನೆ ಆಕೆ ಅಯ್ಯಯ್ಯ ಏನೇವ ಚೈನಿ ಜೋರ ಐತಲ್ಲ ಅಂದ್ಲಂತ. ಹಾಂ ಆಕೆ ಮಗಳ ಮನಿ ಆಕೆ ಪಿಲ್ಲಿ ಅದಾಳ ಅಕ್ಕ, ಆಕೆ ಬಂದಾಳ, ಬಂದು ಅಯ್ಯೋ ರೊಕ್ಕ ಎಲ್ಲಿದ್ದ ಬಂದು, ಏ ಸೋಫಾ ತಗೊಂಡ್ರಿ, ಅದನ್ನ ತೊಂದ್ರಿ ಇದನ್ನ ತೊಂದ್ರಿ ಅಂತೇಳಿ ಅಂದ್ಲ ನೋಡ ಅಕ್ಕ. ಆ ಬನ್ನಿ ಕಿಡದ್ ಕೆಳಗ ರಾತ್ರಿ ರೊಕ್ಕ ಉದುರ್ತಾವ, ಅಲ್ಲಿಂದ ಬಳ್ಕೊಂಡ್ ತಗೊಂಡ್ಬರ್ತೀವಿ ಅಂತ ಹೇಳ್ಬೇಕಿಲ್ಲಿ. ಯಾವ ತಾಲಾಗೊಂದು ಮಾತಾಡಕತ್ತಾರವ, ನನಗಂಕರು ಏನು ಮಾಡ್ಬೇಕಂತ ಗೊತ್ತಾಗವಲ್ದು. ನಿಮ್ಮ ಅಪ್ಪನ ಇವತ್ತು ಬಾಯಿ ಬಂದಂಗ ಮಾತಾಡಿ ಹೋತು. ಹಾ ಇಷ್ಟು ರೊಕ್ಕ ಎಲ್ಲಿದ್ದ ಬಂದು ಅಂದ್ರೆ ಏನು ಹೇಳೋದು ಇವ?
ಎತ್ತಿ ಅನ್ನೋರ್ ಅಂತಿರ್ತಾಳ, ತಲೆ ಕೆಡಿಸ್ಕೊಬೇಡ, ನಾ ಹೇಳ್ತೀನಿ ಕೇಳ, ಅದೊಂದ್ ಎರಡು ಎಕರೆ ಹೊಲ ಹಿಡಿದ್ ಬಿಡು. ಹಾ ಮುಂದ ನೋಡಿಲಿ ಭೂಮಿ ಮ್ಯಾಗ ಹಾಕಿದ್ದೆ ಅಂದು ಕೆಡ್ಸಂಗಿಲ್ಲ ಎತ್ತಿ, ಈಗ ಸಸ್ತಾದಾಗ ಐತಿ ತಗೊಂಡ್ಬಿಡು. ಹಂಗ ಅದಟ್ ಮುಗುದಿಂದ ಇದಟ್ ಮನಿ ಒಟ್ಟು ಸುದ್ದಿ ಮಾಡಿಸ್ಕೊಂಡ್ಬಿಡು. ಉಳ್ದಿದ್ ರೊಕ್ಕನ ನೋಡಿಲಿ ನಿನ್ನ ಮಗಳ ಹೆಸರಲ್ಲಿ ಬ್ಯಾಂಕ್ನಾಗ ಇಟ್ಬಿಡು. ಆಕಿ ಇನ್ನೂ ದೊಡ್ಡ ಸಾಲಿ ಕಲಿತೀನಿ ಅಂತಾಳ, ಸಾಲಿ ಕಲಿಸ್ಬಿಡು, ಆಕಿ ಲಗ್ನದ ಖರ್ಚು ಎಲ್ಲ ಆಕತಿ.
ಯವ್ವ ನಿನ್ನ ಅಳಿಯ ಹೇಳೋದು ಬರೋಬ್ಬರಿ ಐತಿ, ಆಟ ಮಾಡು. ಯವ್ವ ನನಗ ಹೊರಗಿನ ಮಂದಿದ ಅಂಜಿಕೆ ಬಂದತಿ ಹನುಮಂತಿ, ತಾಲಕೊಂದು ಮಾತಾಡ್ತಾವ. ಆ ಈಕಿಗೆ ಎಲ್ಲಿದ್ದ ಬಂತು, ಅಯ್ಯೋ ಅಯ್ಯೋ ಹಿಂಗ ಹಂಗ ಅಂತೇಳಿ ಮಾತಾಡ್ತಾವ. ಅವ್ರು ತಗೊಂಡ್ ಏನ್ ಮಾಡ್ತಿ? ಅಲ್ಲನ ನಿಂದು ಗನ ತಲೆ ಕೆಡ್ಸೋಣಾಕಿ ಮಂದಿ ನೋಡ್ಬಾ ಹೆಂಗಿರ್ತಾರ, ನೀ ಹೆಂಗದಿ? ಕೈಯಾಗ ಹೊತ್ತು ಸಾವಿರ ರೂಪಾಯಿ ಇರಂಗಿಲ್ಲ. ಅಯ್ಯಯ್ಯ ನೋಡ್ಬೇಕು ಬಡಿಯಾರ ಆಟ ಬಡಿಯಾರ ಮಾಡ್ತಿರ್ತಾರ. ನೀ ಏನ್ ಬೇ ಈ ಕೋಟ್ಯಾಧೀಶರದಿ, ಹಾ ನೀ ಯಾಕೆ ಹಂಗತಿ ಮಾಡ್ತಿ? ಯಾ ಯವ್ವ ಇನ್ನು ಯಾವ ಜಮಾನ್ದಾಗದಿ? ಹ್ಮ್ ಆಟ ಮಾಡ್ತೀನಿ ಈಗ. ಮತ್ತ ರೊಕ್ಕ ಎಲ್ಲಿದ್ದ ಬಂದು ಅಂತ ಕೇಳಿದ್ರೆ ಏನು ಹೇಳೋದು ಇವ?
ಅದನ್ನೆಲ್ಲ ನನಗೆ ಬಿಡ್ಬಿ, ನಾ ಎಲ್ಲ ಸುದ್ದಿ ಮಾಡ್ತೀನಂತ. ನೀ ಸುಮ್ಮನೆ ಹ್ಞೂ ಅನ್ನಕತ್ ಕಲಿ ಆತ, ನಾ ಎಲ್ಲ ಅದಕ್ಕೆ ಏನ್ ಮಾಡ್ಬೇಕು ಎಲ್ಲ ಮಾಡ್ತೀನಂತ.
ಮಾಮ, ಮತ್ತು ಸರ್ಕಾರದವ್ರಿಗೆ ಹಿಂಗೆ ನಿಧಿ ಸಿಕ್ಕೈತೆ ಅಂತ ಗೊತ್ತಾತಂದ್ರ ಅವರು ತೊಗೊಂಡು ಹೋಗ್ಬಿಡ್ತಾರ ಮಾಮ.
ಅದೆಲ್ಲ ಗೊತ್ತಾಗ್ಲಾರ್ದಂಗ ನಾ ಎಲ್ಲ ಮಾಡ್ತೀನಿ, ಸುಮ್ಮನೆ ಇರು, ಯಾಕೆ ತಲೆ ಕೆಡಿಸ್ಕೊಂತೀರಿ? ನಾ ಹೇಳ್ದಟ್ ಮಾಡಿ ಐತಿ ನೀನು.
ಅರ್ಧ ತಾಸು ಆತು. ಹಾಂ, ಬರ್ತೀನಿ ಬರ್ತೀನಿ ಅನ್ನಕತ್ತಿ, ಇನ್ನೂ ಆದರೂ ಪತ್ತಿನೇ ಇಲ್ಲ ನೋಡಿ ನಮ್ಮ ಪಾರ್ವತಿ.
ಹ್ಞೂ, ಕಾದು ಕಾದು ಸಾಕಾಗಿ ಹೋಗುತ್ತೆ. ಕಾಯಬೇಕು, ಕಾಯಲಾರ್ದ ನಿರವೇ ಇಲ್ಲ. ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ?
ಬಾಳ್ತತನ್ರಿ ಸರ್ ಬಂದು.
ನೋಡ್ರಿ ಮೇಡಮರ,
ಅದೇನದು ಹೊಸಾದ ಮೇಡಮ್ ಅವ್ರ ಗಿಡಮರ ಅನ್ಕೊಂಡು ಯಾಕೆ ಏನಾರ ಕೆಲಸ ಇತ್ತ ನಿಮ್ದು?
ನಾಳೆ ಗುರುಪೂರ್ಣಿಮಾ ಅಲ್ಲ, ಅದಕ್ಕಂಥೇಳಿ ಒಂದು ಪ್ರೋಗ್ರಾಮ್ ಇಟ್ಕೊಂಡಾರ. ಹ್ಞೂ, ಅದಕ್ಕೆ ಬಂದೆ. ಏನೋ ಮೇಡಮವ್ರು ನೋಡುವ ಆಸೆ ಆತ, ಅದಕ್ಕೆ ಕರೆಸ್ಕೊಂಡೆ. ಏನು ಮಾಡೋದು, ಮೇಡಮವ್ರು ನಮ್ಮನ್ನು ನೆನಪ ಹಾರಕತ್ತಾರ. ಹ್ಞೂ, ಈ ಬಡಪಾಯಿನ ನಾವರ ನೆನಪು ಮಾಡ್ಕೋಬೇಕಲ್ಲ, ಹೌದಿಲ್ಲ?
ಈ ಮಾತಿಗೆ ಏನ್ ಕಮ್ಮಿ ಇಲ್ಲ ನೋಡು. ಅನ್ಕೊಂಡೆ ನನ್ನ ನೋಡಕ್ ಬಂದಿಲ್ಲ ನೀವು, ಏನೋ ಕೆಲಸ ಐತಿ ಧಾರವಾಡದಾಗ ಅದಕ್ಕೆ ಬಂದಿರಿ.
ಕೆಲಸನೂ ಆತು, ಹಂಗೆ ನಮ್ಮ ಮೇಡಮವ್ರು ನೋಡ್ಕೊಂಡಂಗೂ ಆತು ಅಂತ ಬಂದೆ. ಮೇಡಮವ್ರು ಫ್ರೀ ಇದ್ರಂದ್ರೆ ಹೊರಗೆ ಹೋಗಿ ಬರು ನಾನು.
ಅಯ್ಯೋ ಇಲ್ರಿ ಸರ್, ನನಗೆ ಪುರ್ಸೊತ್ತಿಲ್ಲ, ಓದೋದು ಬಹಳ ಐತಿ, ಬರಕ್ಕಾಗಂಗಿಲ್ಲ.
ನನಗೋಸ್ಕರ ಒಂದು ಎರಡು ತಾಸು ಬರೋಕೆ ಆಗಂಗಿಲ್ಲನ? ಹಾಂ, ಸುತ್ತಾಡ್ಕೊಂಬರೋಣ ಬಾ.
ಈಗ ನಾನಂಕರು ಬರುವಂಥ ಸ್ಥಿತಿಯಾಗಿಲ್ಲ, ಯಾಕಂದ್ರೆ ಎಕ್ಸಾಮ್ ಬೇರೆ ಹತ್ರ ಅದಾವು, ನಾವು ಓದ್ಕೋಬೇಕು, ಬರಂಗಿಲ್ಲ. ನನ್ನ ಗುರಿನ ಮುಖ್ಯ, ನೀವೇನಂದ್ರೂ ಬರಂಗಿಲ್ಲ.
ಹ್ಞೂ, ಆಯ್ತು ತಗೋ. ನಾನು ನಿನಗಂತ ಏನೋ ತೊಗೊಂಬಂದಿದ್ದೆ. ಒಂದು ನಿಮಿಷ ತಡಿ ಕಾ, ಅಲ್ಲಿ ಆಟೋ ನಿಂದ್ರಿಸಿ ಬಂದೀನಿ, ಆ ಆಟೋದಾಗ ಇಟ್ಟು ಬಂದೀನಿ ನಾನು. ನಾನು ನಿನ್ನ ಹೊರಗೆ ಕರ್ಕೊಂಡು ಹೋಗ್ಬೇಕಂತ ಬಂದವ, ನೀವು ಒಲ್ಲೆ ಅಂದೆಲ್ಲ. ಒಂದು ನಿಮಿಷ ತಡಿ, ತೊಗೊಂಬರ್ತೀನಿ.
ನಾನು ಅನ್ಕೊಂಡಿದ್ದು ಸಾಧಿಸ್ಬೇಕಂದ್ರೆ ಎಲ್ಲ ನೆನಪು ಹಾರ್ಬೇಕು ನಾನು. ಯಾವ್ದ್ರ ಬಗ್ಗೆನೂ ನಾನು ತಲೆ ಕೆಡಿಸ್ಕೋಬಾರ್ದು.
ನಿನ್ಗೆ ಧಾರವಾಡ ಪೇಡ ಅಂದ್ರೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ತೊಗೊಂಬಂದೀನಿ, ತಗೋ.
Thanks ರೀ ಸರ್.
ಬರೀ ಬಾಯಿ ಮಾತಿಲ್ಲ, ಬರೀ thanks ಹೇಳೋದು ಆತ. ಹ್ಞೂ ಹ್ಞೂ ಏನೂ ಇಲ್ಲ, ಪಾಲ ಪಾತಾನೆ. ಏನು ಮಾಡೋದು, ನನಗೆ ಬರೋಣ ಇಷ್ಟ ಐತಿ, ಏನು ಮಾಡೋಕ್ಕಾಗತ್ತೆ?
ಏನೋ ಕೈ ಹಾಕು ಎಬ್ಸಿರಿ.
ಏನಿಲ್ಲ ತಗೋ, ಪೇಡೆ ತಿನ್ನು.
ಸರಿ ರೀ ಸರ್, ನಾ ಬರ್ಲ್ಯಾ? ಹುಷಾರಾಗಿ ಹೋಗ್ರಿ ನೀವು.
ಹ್ಞೂ, ಮತ್ತು ಏನೂ ಇಲ್ಲ ನನಗೆ.
ಹಾಂ, ಏನಂದ್ರಲ್ಲ?
ಹಾಂ, ಏನೂ ಇಲ್ಲ.
ಇಲ್ಲ ಇಲ್ಲ, ಏನೋ ಅಂದಂಗೆ ಆತ್ ನೀವು.
ಲವ್ ಮಾಡಕತ್ತ ಇಟ್ಟು ದಿನ ಆತ, ಒಂದು ರೂಪಾಯಿ ಕೊಡಕ್ಕೆ ಎಷ್ಟು ಮಾಡ್ತಾಳೆ ನೋಡು. ಒಂದು ಕೊಟ್ರೆ ಏನು ಇವ್ರ ಅಪ್ಪನ ಮನೆ ಗಂಟ ಹೋಗುತ್ತೆ, ಏನು ಬಂಗಾರ ಕೊಟ್ಟಂಗೆ ಮಾಡ್ತಾಳೆ. ಹ್ಞೂ, ಒಂದು ರೂಪಾಯಿ ಕೊಟ್ರೆ ಅದನ್ನು ನೆನೆಸ್ಕೊಂಡು ಇನ್ನೊಂದು ಆರು ತಿಂಗಳು ಹೆಂಗಾರ ತಳ್ಬೋದಪ್ಪ. ಕೊಡಾಕ ಒಲ್ಲೆ ಅಂತಾಳೆ.
ಸರಿ ರೀ ಸರ್, ಬಾಯ್.